ಕ್ಷೇತ್ರದ ಚರಿತ್ರೆ ಪಾರ್ದಾನದಲ್ಲಿ ವಿಶೇಷವಾಗಿದೆ. ಹಿಂದೆ ತಂದೆ ಆಕಾಶವಾಣಿಯಲ್ಲಿ ಹೇಳಿರುವ ನೆನಪು ಈಗಲೂ ಇದೆ. ಅದನ್ನ ಅಧ್ಯಯನ ನಡೆಸಿ ಮುಂದಿನ ದಿನದಲ್ಲಿ ಕ್ಷೇತ್ರದಲ್ಲಿ ನುಡಿಯಬೇಕು ಎಂದು ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ಬಳ್ಳಾರಿಯಲ್ಲಿನ ಪ್ರಾಧ್ಯಾಪಕ ದೈವಪಾತ್ರಿ ಡಾಕ್ಟರ್ ಎ ಶ್ರೀಧರ್ ಹೇಳಿದರು. ಬೆಲ್ಮಾ ಕೊನಾಜೆ ಬರಿಕೆಯ ಗ್ರಾಮದ ಶ್ರೀ ಅರಸು ಪೈಂದೋಷ್ಣಾಯ ಪೊಸಭೂತ ಬಂಟ ದೈವಸ್ಥಾನ ಇಲ್ಲಿ ಶ್ರೀ ಪೈಂದೋಷ್ಣಾಯ ಪೊಸಭೂತ ಬಂಟ ದೈವಗಳ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಜರುಗಿದಂತಹ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. 1987ರಲ್ಲಿ ಕಡೆಂಜ ಮೋಹನ್ ದಾಸ್ ರೈ ಆಕಾಶವಾಣಿಯಲ್ಲಿ ತಂದೆಯಿಂದ ಹೇಳಿಸಿದ್ರು. ಅದನ್ನ ರೆಕಾರ್ಡ್ ಮಾಡಿ ಇರಿಸಿಕೊಂಡಿರುವೆ. ಅದರಲ್ಲಿ ಕ್ಷೇತ್ರದ ವಿಶೇಷವನ್ನ ಉಲ್ಲೇಖಿಸಲಾಗಿದೆ. ಈ ಬಾರಿ ಪಾರ್ದಾನ ಹೇಳಲು ಸಾಧ್ಯವಾಗಲಿಲ್ಲ. ಮುಂದೆ ಅದನ್ನ ಅಧ್ಯಯನ ನಡೆಸಿ ವಿವರವಾಗಿ ಹೇಳುವೆ ಎಂದರು.
ಪಾಡ್ದನ ಮಾತ್ರ ಒಂಜಿ ಪಂಡ್ರೆ ಎಂಕ್ಲೆ ಆತಿಜಿ. ಐಟ್ ಒಂಚೂರು ಎಂಕ್ಲು ಕಲ್ವ ದುಬ್ಬು ಮಲ್ತದ ಐನ್ ನನ ಕರೆಕ್ಟ್ ಮಲ್ಪ ಪಂಡದ್ ಯಾನ್ ಮಾತೆರ್ಲ ಒಂಚೂರು ಕ್ಷಮೆ ಕೇನೊಂದುಲ್ಲೆ. ದಾಯೆ ಪಂಡ ಮುಲ್ತ ಪಾಡ್ದನದ ಬಗ್ಗೆ ಭಾರಿ ವಿಶೇಷವಾಯಿನ ಉಂಡು. ಅವು 1987ರು ಕಡೆಂಜ ಮೋಹನ್ ದಾಸ್ ರೈಕ್ಲು ಆಕಾಶವಾಣಿ ಲೆತ್ತದ ಎನ್ನ ಪೊಪ್ಪಡ ಅಂದೇನು ಪನ್ಪದೇರು. ಅವ್ಲು ರೆಕಾರ್ಡ್ ಉಪ್ಪೇರ್ಲೆ ಅವು ಬೊಕ್ಕ ಯಾನಂತೆ ರೆಕಾರ್ಡ್ ಮಲ್ತನ ಉಂಡು. ಅಂಚೆನೆಟ್ ಮಲ್ತದ ಆಯಿನ ನನಾತ್ ಕಲ್ಪೆ. ದಾಯೆ ಪಂಡ ಯಾನಂತೆ ವರ್ಷ ಬುಡ್ದಿತ್ತೆ, ಇತ್ತೊಂಜಿ 2 ವರ್ಷ ಕಟ್ಟೊಂದುಲ್ಲೆ. ಅಂಚ ಐನೊಂಜಿ ಕರೆಕ್ಟ್.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶ್ರೀ ದೈವದ ಸೇವಾ ಸಮಿತಿ ಹಾಗೂ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ ಕನಕನೂರು ಮಾತನಾಡಿ, ಆಲೋಚಿಸಿದ್ದಕ್ಕಿಂತ ಮೀರಿ ಕೆಲಸ ನಡೆದಿದೆ. ಸಾರ್ವಜನಿಕರು ನೀಡಿದ ದೇಣಿಗೆ ದೈವದ ಕೆಲಸಕ್ಕೆ ಸಂಪೂರ್ಣವಾಗಿ ಸದುಪಯೋಗ ನಡೆಸಬೇಕು ಅನ್ನುವ ಉದ್ದೇಶ ಹಾಗೂ ಮೂಲ ಉದ್ದೇಶಕ್ಕೆ ಸರಿಯಾಗಿ ಕಾರ್ಯನಿರ್ವಹಿಸಿರುವ ಕೃತಾರ್ಥ ಭಾವನೆಗಳಿವೆ. ಮುಂಬರುವ ದಿನಗಳಲ್ಲಿ ಕ್ಷೇತ್ರಕ್ಕೆ ಬೇಕಾದ ಹಣಕಾಸು ವ್ಯವಸ್ಥೆ ಅದರಿಂದಲೇ ಆಗಬೇಕು ಅನ್ನುವ ಉದ್ದೇಶದಿಂದ ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರ, ವಿದ್ಯಾರ್ಥಿಗಳಿಗೆ ಟೆಕ್ನಾಲಜಿ ಸೆಂಟರ್ ತೆರೆಯಬೇಕು ಅನ್ನುವ ಮಹದಾಸೆ ಇದೆ. ಸಮಿತಿ ತೀರ್ಮಾನಿಸಿದ್ದಲ್ಲಿ ಉದ್ದೇಶಗಳನ್ನ ಈಡೇರಿಸಬಹುದು ಎಂದರು.
ನಿಕ್ಲೆ ತೂವೊಂದುಲ್ಲಾರು, ಅತ್ಯುತ್ತಮವಾದ ಕ್ವಾಲಿಟಿದ ಕೆಲಸ. ನಮ್ಮ ಸುರು ಎಂಚಿನ ಆಲೋಚನೆ ಮಲ್ತ ಐದು ಮಿತ್ತು ಮೀರ್ದಿನ ಕೆಲಸ ನಡತದ ಮೂಲು. ಸಾರ್ವಜನಿಕರನ್ನ ದುಡ್ಡು ದೆತ್ತೊಂದು ಕೆಲಸ ಮಲ್ಪುನಾಗ ಖರ್ಚು ಮಲ್ಪುಗ ಅಂತ ತೋಜುಂಡು ನಂಗೆ. ಖರ್ಚು ಮಲ್ಪುಗ, ನಮಗೆ ಅಧಿಕಾರ ಉಂಟು, ಖರ್ಚು ಮಲ್ಪುಗ ಅಂದ್. ನಮ್ಮ ಎಂಚಿನ ಡೆಸಿಷನ್ ದೆತ್ತೊಂಡ ಪಂಡೊಂದು ಸಾರ್ವಜನಿಕರನ್ನ ದುಡ್ಡು, ದೇವರನ್ನ ದುಡ್ಡು ನೇನು ಸದುಪಯೋಗ ಮಲ್ಪೊಡು ಪಂಡ ಮಲ್ತ. ಐನ್ ಅಕ್ಷರಶಃ ಮಾತೆರ್ಲ ಪಾಲಿಸಾದೇರು. ವೆರಿ ರೀಸೆಂಟ್ ಒನ್ ಪಂಡ, ನಮಕ್ ನಾವು 30-40 ವರ್ಷದಿಂಚ ಎಲೆಕ್ಟ್ರಿಕಲ್ ಸರ್ವಿಸ್ ಕೆಲಸ ಕೊರ್ಪುನ ವ್ಯಕ್ತಿ ನಮಕ್ ಒಂಜಿ ಕೊಟೇಶನ್ ಕೊರಿಯರ್. ಮೂಜೆರನ್ನು 3.75 ಲಕ್ಷ ದಾನ ಕೊಟೇಶನ್ ಕೊರಿಯರ್. ಸಮಿತಿ ದಾಖಲು ಇಮಿಡಿಯೇಟ್ ಡಿಸೈಡ್ ಮಲ್ತೇರು, ನೋ ಇಮೋಷನ್ಸ್ ಅಟ್ಯಾಚ್, ದಾಲ ನೆಕ್ ಇಮೋಷನ್ ಇಜ್ಜಿ, ಪಿರರೇನೇರನ ಲೆಪ್ಪುಲೇಂದು. 2 ಲಕ್ಷಡು ನಮಕ್ ಕೆಲಸ ಅಂಡ್.
ಒಂಜರದ್ದು 1.75 ಲಕ್ಷ ಒಂಜಿ ಸಿಟ್ಟಿಂಗ್ ಸೇವ್ ಮಲ್ತೇರು. ಇಂಚಿನ ನೂರ ಸಾವಿರ ಮಸ್ತ್ ಎಕ್ಸಾಂಪಲ್ ಯಾನ್ ಕೊರೊಲಿ. ಅಂಡ ಅಕ್ಷರ ಸಾಯನ್ ಪಾಲಿಸಾಯರ್. ಐಡ್ದು ಮೀರ್ದು ಮೋದಿಯರ್ ಇಂಚಿನ ಪನ್ಪೆರ್, ಇನ್ನೋವೇಷನ್ ಅಂದ್ ಪನ್ಪೆರ್. ಈ ಕ್ಷೇತ್ರ ಮಹತ್ ಮಸ್ತ್ ಇನ್ನೋವೇಷನ್ಸ್ ನಡತದಂದು ಆಯ್ತ ಲಿಸ್ಟ್ ಮಲ್ಪೆರೆ ಅನ್ ಪೋಪುಜಿ. ನಿಕ್ಲೆ ತೂಂಡನೆ ಗೊತ್ತಾಪುಂಡು. ಈ ಮೂಲ ಉದ್ದೇಶಕ್ಕೆ ಸರಿಯಾದ ನಮ್ಮ ಕೆಲಸ ಮಲ್ತದ ಒಂಜಿ ಬಾರಿ ಮಲ್ಲ ಸಾಧನೆ ಎಂಕ್ ತೋಜುಂಡು. ಇನಿ ದೇಶೋಡು ಸ್ಕಿಲ್ ಶಾರ್ಟೇಜ್ ಉಂಡು. ಸ್ಕಿಲ್ ಡೆವಲಪ್ಮೆಂಟ್ ಮುಲ್ಪ ನಮ್ಮ ಸುತ್ತ ಬೋಡಾಯಿನಾತ್ ಜಾಗ ಉಂಡು. ಸ್ಕಿಲ್ ಡೆವಲಪ್ಮೆಂಟ್ ಮಲ್ಪರೆ ಏರಾಲ್ನ ದುಂಬು ಬತ್ತದು ಐನ್ ಸಮಿತಿದಕಲ್ ಅಪ್ರೂವ್ ಮಲ್ತೆರಡ ವೆಲ್ಡಿಂಗ್ ಆವಡ್, ಟೈಲರಿಂಗ್ ಆವಡ್, ಎಂಚಿನಲ ಒಂಜಿ ಸ್ಕಿಲ್ ಡೆವಲಪ್ ಮಲ್ಪರೆ ಒಂಜಿ ಜಾಗ ನಮ್ಮ ಸ್ಥಾಪನೆ ಮಲ್ಪರೆ ಒಂಜಿ ಪ್ರಯತ್ನ ಮಲ್ಪೊಲಿ. ರಮಣ ತನ್ನಿ ತೂವೊಂದುಲ್ಲೆರ್. ಒಂಜಿ ಕೆಲಸ ಮುಗಿಂಡಿತ ಬೇರೊಂಜಿ ಕೆಲಸ ಬಿದಾಡ್ದೇರು ಪಂಡದೆ. ಅವತ್ತಂದೆ ಟೆಕ್ನಾಲಜಿಗೆ ಭಾರಿ ಮಲ್ಲ ಒಂದು ಉಂಡು. ಮಾತ ಹಳ್ಳಿ ಹಳ್ಳಿಗ್ಲ ಟೆಕ್ನಾಲಜಿ ಪೋವೊಂದುಂಡು. ಎಲ್ಲೇ ಮಟ್ಟದ ಒಂಜಿ ಟೆಕ್ನಾಲಜಿ ಸೆಂಟರ್ ಜೋಕುಲ್ನ ಲೆವೆಲ್ಡ್, ಸ್ಕೂಲ್ದ ಲೆವೆಲ್ಡ್ ಅವಲ ಮುಲ್ಪ ಮಲ್ಪೊಲಿ. ಇಂಚೆನೆ ಬೇತೆ ಬೇತೆ ಯೋಜನೆಲೆನ್ ನಮ್ಮ ಪಾಡ್ದು ಈ ಕ್ಷೇತ್ರಗೂ ಬೋಡಾಯಿನ ಹಣಕಾಸು ವ್ಯವಸ್ಥೆ ಐತಾತಿಗೆ ಆಪುಲೆಕ ಮಲ್ಪೊಲಿ ಪನ್ಪುಂಡು.
ಕೊಣಾಜೆ ಮುಲಾರ ಶ್ರೀ ಅರಸು ಮುಂಡಿತ್ತಾಯ ಜುಮಾದಿ ಬಂಟ ದೈವಸ್ಥಾನದ ಆಡಳಿತ ಮೊಕ್ತೇಸರ ದೇವದಾಸ್ ಶೆಟ್ಟಿ ಕಲಿಮಾರು, ದೇರಳಕಟ್ಟೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆಡಳಿತ ಮೊಕ್ತೇಸರ ಚಂದ್ರಹಾಸ ಅಡ್ಯಂತಾಯ ಕುತ್ತಾರ್ಗುತ್ತು, ಶ್ರೀ ದೈವಗಳ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ರಮಾನಾಥ್ ಶೆಟ್ಟಿ ಕಕ್ಕೆಮಜಲು, ಲಯನ್ಸ್ ಜಿಲ್ಲೆ 317 ಡಿ ಮಾಜಿ ರಾಜ್ಯಪಾಲ ದೇವದಾಸ್ ಭಂಡಾರಿ ದೊಂಬಡೆಗುತ್ತು, ಕುಟ್ಟಿತ್ತಾಜೆ ಶ್ರೀ ಉಳ್ಳಾಲ್ತಿ ಅಮ್ಮನವರ ಕ್ಷೇತ್ರದ ಕೋಶಾಧಿಕಾರಿ ರಾಧಾಕೃಷ್ಣ ರೈ ಉಮಿಯ, ಶ್ರೀ ಉಳ್ಳಾಲ್ತಿ ಅಮ್ಮನವರ ಕ್ಷೇತ್ರ ಬೆಲ್ಮ ಕೊನಾಜಿ ಆಡಳಿತ ಮೊಕ್ತೇಸರ ಪ್ರಸಾದ್ ರೈ ಕಲಿಮಾರು, ಜಗದೀಶ್ ರೈ ಬೆಲ್ಮ ಹೊಸಮನೆ, ಅಸೈಗೋಳಿ ಕೊರಗಜ್ಜ ಗುಳಿಗಜ್ಜ ಸೇವಾ ಸಮಿತಿ ಅಧ್ಯಕ್ಷ ಭಾಸ್ಕರ್ ರೈ ಸಂದರ್ಭ ಉಪಸ್ಥಿತರಿದ್ದರು.
ಈ ಅಲ್ಲಿ ಹಿಡ್ದು ಆತ ಪೊಂಜನಕುಲು ಮಾತ ಒಟ್ಟಿಗೆ ಸೇರಿದು ಒಂಜಿ ಒಂಜಿ 1,500 ಜನಕುಲು ಒಟ್ಟಿಗೆ ಸೇರಿದು ಈ ಕೆಲಸಕ್ಕೂ ಹೊರೆಗಾಣಿಕೆಗೆ ಸಹಾಯ ಕೊಡ್ತೀರಿ. ಅಂಚಾದೆ ಹೊರೆಕಾಣಿಕೆ ಎಡ್ಡೆ ಅನ್ನದಂಡ ಮಾತಲ ಕೆಲಸ ಸುಸೂತ್ರವಾದ ನಡಪುಣ ಪನ್ಪಣ ಒಂಜಿ ವಾಡಿಕೆ ಇತ್ತು. ಅಂಚಾದೆ ಈ ಕೆಲಸ ಎಡ್ಡೆ ಆತಂడి. ದಿಂಜ ಪಾತ್ರ ಬೋಪು ದಯ ಬಂದಾಗ ತೀರ್ಥಡು ದೈವಸ್ಥಾನ ಉಂಡು, ಮಿತ್ತಡು ಒಂಜಿ ದೇವಸ್ಥಾನ ಉಂಡು. ನಿಕ್ಲೆ ಮಾತೆಲ್ಲ ಗೊತ್ತುಪ್ಪು. ದಯಪಂಡ ಈ ಊರಿಗೆ ಒಂಜಿ ದೇವಸ್ಥಾನ, ಒಂಜಿ ದೇವಸ್ಥಾನ, ದೇವಸ್ಥಾನ ದೇವರ ದಯಟು ಮಾತೆನೆಲ್ಲ ಸಾಕರುಡು ಎಡ್ಡೆ ರೀತಿ ಈ ಕೆಲಸ ನಡೀತದೆ. ಅಂಚೆನೆ ತೀರ್ಥದ ಕಾರ್ಯಕರ್ತರ, ತೀರ್ಥದ ಸಮಾಜದ ಮಾತಾಡಲ ಎನ್ನ ಒಂಜಿ ರಿಕ್ವೆಸ್ಟ್ ಇಂಗಿನ ಪಂಡ ನಿಕುಲು ಎಂಕುಲುಟಿಗೆ ಮಿತ್ತಲ ಬರೋಡು, ಮಿತ್ತಲ ಎಂಕುಲುಟಿಗೆ ಸಹಾಯ ಮಾಡ್ಕೊಡು. ನಿಜವಾದ ಅಯ್ಯಪ್ಪ ದೇವಸ್ಥಾನದ ಒಂಜಿ ಬ್ರಹ್ಮಕಲ ಸಹಾಯ ಇತ್ತಂಡು. ಆಂಡ ಮುಲ್ತ ನೆಕ್ ದಿನದೀದಾತಂಡು ದಾಲ ಮಲ್ಪೆ ರಾಯಿಚಿ ಎಂಕ್ಲೆಗ್. ಅಂಚಾದ ಈ ಕೆಲಸದ ಬೆರಿಕ್ ಎಂಕುಲು ಎಂಕಲ್ನ ಅಯ್ಯಪ್ಪ ದೇವಸ್ಥಾನದ ಬ್ರಹ್ಮಕಲಸವನ್ನು ಮಲ್ತೊಂದುಲ್ಲ. ಒಂದು ಮೂಜಿನ ಬ್ರಹ್ಮಕಲಸ ದೇವಸ್ಥಾನ ಅದು 25 ವರ್ಷ ಅಂಡ್ ಆಂಡ ದೇವಸ್ಥಾನ ಪಣದ ಒಂಜಿ ತೋಜದು ಕೊಡ್ತಾ ಐನ ಎಡ್ಡೆಡ್ ರೀತಿ ಮಾತೆಲ್ಲ ಸೇರಿದು ಒಟ್ಟಿಗೆ ಮಲ್ಪುಗ.
ಕ್ಷೇತ್ರ ಬೆಳಗುಡು ಅಂಡ ಕ್ಷೇತ್ರದ ಆಡೆಗೆ ಬರ್ಪುಣಂಚಿನ ಜನಕುಲು ಏತುಲ್ಲೇರಿಂದ ಬಂದ ಆಡೆ ಜನಕ್ಕೆ ಸೇರ್ನೇನು ತೂತು ಆ ಕ್ಷೇತ್ರ ಆಟೋಮೆಟಿಕ್ ಆತು ಬೆಲಗುಂಡು. ಜನ ಜನ ಬರ್ಪುಜಿನಿಂದ ಆ ಕ್ಷೇತ್ರ ಬೆಲಗುಜಿನ ಲೆಕ್ಕ. ಅಂಚೆಪುನಗ ಈ ಕ್ಷೇತ್ರದ ಕೈತಲ್ಲಿತ್ತಿನಂಚಿನ ಹಿಂದೂ ಬಾಂಧವರಾವಡು ಸರ್ವಧರ್ಮ ಸಮನ್ವಯತೆಯಿಂದ ದೆತೊಂತು ಆ ಊರುದ ಜನಕುలను ಒಗ್ಗೂಡಿಸಾವಂತು ಕ್ಷೇತ್ರದ ಮಾಂತ ಹಿಂದುತ್ವ ಪನ್ಪುಣಂಚಿನ ತೆರಿಪಾತ್ ಆ ಊರುಗು ಮಾಂತ ಇಲ್ಲದಕ್ಕೆಲ್ಲ ಬತ್ತಂದನೇ ಈ ಕ್ಷೇತ್ರ ಬೆಳಗಿರ ಸಾಧ್ಯತೆ ಉಂಟು.
ಈ ಕ್ಷೇತ್ರದ ಆಪಿನ ಪೂರ ಬೇಲೆಲು ಪಂಚಪರ್ವಲು ದೀಪ ದೀಪ ಹೋಮ ನೇಮ ನುಮಾತ ಕಾಲ ಕಾಲವು ಕಟ್ಟದ ಪರಿಮಿತಿದ ಉಲೈಡು ಪೊರ್ಲುಡು ನಡಪಡು. ಮುಲ್ತ ಒಂಜಿ ಗಂಧದ ಬುಲೆದ ಪಲಿಪು ಮಲ್ಲ ರೀತಿಡು ಪಲಿತದ ಬರಡು. ಈ ಜಾಗದ ಕಾರ್ಣಿಕ ಪತ್ತೂರುಡು ನೆಗತದ ತೋಜಡು. ಮೂಲು ಬೆಂದಿನ ಪ್ರತಿ ಒಂಜಿ ನರಮಾನ್ಯನ ಬೇಲೆದ ಬೆನ್ನಿದ ಒಂಜಿ ಪಡಿನ ದೈವ ನಂಕ ಮಾತ ಕೊರಡು. ಸರ್ವೇ ಜನ ಸುಖಿನ.
ಅಲ್ಲಿ ರಡ್ಡರ ತಿಂಗೊಂಡಾಯನ ಬೇಲೆ ಅವು ದೈವದ ಅನುಗ್ರಹ ಇಜ್ಜಂದೆ ಮಲ್ಪೆರ ಸಾಧ್ಯ ಇಜ್ಜಿ. ಅಂಚಾದ್ ಒಂಜಿ ಶಕ್ತಿ ಉಪ್ಪೊಡುಂದಾಂಡ ದೇಪಣ್ಣ ಪೊಸತ್ತಾದ ದೇವಸ್ಥಾನ ದೇವಸ್ಥಾನ ಕಟ್ಟರೆ ಆಪುಜಿ. ಅವಳು ಮಂತ್ರಶಕ್ತಿ ಬೋಡು, ಆತ್ಮಶಕ್ತಿ ಬೋಡು, ಅಂಚೆ ಮಾತಿನ ಇಚ್ಛಾಶಕ್ತಿ ಬೋಡು, ಮಾತ ಆಸ್ತಿಕ ಬಂಧುಗಳನ್ನ ಆಯ್ಕೊಂಜಿ ಶ್ರದ್ಧಾಭಕ್ತಿ ಬೋಡು. ಅಂಚಾಣ ಮಾತ್ರ ಈ ರೀತಿ ರಡ್ಡರ ತಿಂಗಳು ಆಪುನಂಚಿನ ದೇವಸ್ಥಾನ ಪಂಡ ಒಂಜಿ ಐತಿಹಾಸಿಕ ದಾಖಲೆ. ಅಂಚಾದ ಈ ದಾಖಲೆ ನಿರ್ಮಾಣ ಮಂತಿನಂಚಿನ ಈ ಊರ್ದ ಬ್ರಹ್ಮಕಲಶ ಸಮಿತಿ, ಜೀರ್ಣೋದ್ಧಾರ ಸಮಿತಿ, ಅಂಚೆನೆ ಊರ್ದ ಪ್ರತಿಯೊಂಜಿ ನಾಗರಿಕಾಗಲ ಯಾನ್ ತರತಕ್ಕವೆ. ಅಂಚಾದ ಅರಸು ಪೈಂದೋಷ್ಣ ದೇವಸ್ಥಾನ ಪಂಡ ಹೆಚ್ಚಾದ ಈ ನಂಬಿಕೆ ಪನ್ಪುನ ದೈವ ಜಾಸ್ತಿ ಬರ್ಪುಂಡು ನಂಗೆ. ಈ ದೈವಳಿನ ನಂಬಿಕೆ ಇಡು ನಂಗೆ ಹೆಚ್ಚಾದ ದೈವ ದೇವರೇನಾಲ ನಮ್ಮಂದೆ ಉಪ್ಪುರು ಅಣ್ಣ ದೈವಳಿನ ನಮ್ಮಂದೆ ಉಪ್ಪುನಾಗಲ ಕಡಿಮೆ. ನಾನು ಏರ ಪನ್ಪುನ ಕೇಂದೆ ಪರಮ ನಾಸ್ತಿಕಿಲ್ಲ, ದೈವ ದೇವರೇ ನಂಬಂದನಕಲ್ಲ. ದೈವಸ್ಥಾನದ ಎದುರು ತಿಕ್ಕನಾಗ ಇಂಚ ಕೈ ಮಿತ್ತು ಪೋಪುಡಿಗೆ ದಾಯಂದಾಡ ಕೇಂಡ ಒಂಜಿ ವೇಳೆ ಇತ್ತಿನ ಎಂಕು ಉಪದ್ರ ಕೊರ್ಪುನ ಬುಡ್ಚಿ. ಅಂಚಾದ ಆ ದೈವ ಪನ್ಪುನ ಆತ ಕಾರ್ಣಿಕದ ಆತ ಒಂಜಿ ನಮ್ಮ ನಮ್ಮುನಂಚಿನ ಆ ಶಕ್ತಿ.
ಈ ಕ್ಷೇತ್ರದ ಕೆಸರು ಕಲ್ಲು ಪಾಡುನ ಪೊರ್ತುಡು ಯಾನ್ ಈ ಕ್ಷೇತ್ರಕ್ಕೆ ಬತ್ತಿತ್ತೆ. ಅಪಗ ಬಾರಿ ಅಜೀರ್ಣಾವಸ್ಥೆ ಇತ್ತನಂಚಿನ ಕ್ಷೇತ್ರ. ಆ ಪೊರ್ತುಡು ಮೂಲು ಬಾರಿ ಈತ್ ಪೊರ್ಲುದ ವ್ಯವಸ್ಥೆ ಆತನಂದು ಪಣ್ಣಾಗ ಅವು ಬಾರಿ ಆಶ್ಚರ್ಯ ಒಂದುಂಡು. ದಾಯಕೆಂಡ ಪ್ರತಿ ಒಂಜಿಲ ಬಾರಿ ಪೊರ್ಲುದ ಕೆಲಸ ಮಲ್ತನ ಈ ಜೀರ್ಣೋದ್ಧಾರ ಸಮಿತಿಗೆ ಶುರುವಾದ ಯಾನು ಸೊಲ್ಮೆನೆ ಸಲ್ಲವೆ. ಅವೇ ರೀತಿ ಒಂಜಿ ಕ್ಷೇತ್ರ ಬೆಳಗೊಡ್ನ ಐಕ್ ಊರ್ದಕ್ಕಲ್ನ ಸಮಾಜದ ಸಹಾಯ ಸಹಕಾರ ಭಾರಿ ಅಗತ್ಯ ಉಂಡು. ಐತ ಮಿತ್ತಲ ಈ ಸಹಕಾರದೊಟ್ಟಿಗೆ ಊರ್ದ ಜವನಿಯರೇ ಅವಾತ್ ಶ್ರಮ ಮಲ್ತದೆ ಒಂಜಿ ಪ್ರಯತ್ನ ಮಲ್ತಂಡ ಆ ಶ್ರಮದಾನನೇ ನಂಗೆ ಮಲ್ಲ ನಮ್ಮ ದಿನ್ನನು ಕಮ್ಮಿ ಮಲ್ಪುಣು ನನ್ನ ಅಭಿಪ್ರಾಯ. ದಯಕೆಂಡ ದಾನಿಲು ಮಸ್ತ್ ಜನ ಉಪ್ಪೇರು ಆಂಡ ಸೇವೆ ಮಲ್ಪುನಕಲ್ ಬಾರಿ ಕಮ್ಮಿ. ದೈವ ದೇವರ್ನ ಭಯ ಭಕ್ತಿ ನಮ್ಮೋಲ ಇತ್ತಂಡ ಅವು ತನ್ನಾತಿಗೆ ಆ ಕೆಲಸನು ಆ ಒಂದು ತನ್ನಾತಿಗೆ ಆ ಒಂದು ಪೋಪುಂಡು.
ಕಾರ್ಯಾಧ್ಯಕ್ಷ ಅಶೋಕ್ ರೈ ಬರಿಕೆ ಭಂಡಾರಮನೆ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಮಾಣೂರು ಬೆಮ್ಮೆರ್ನ ಸ್ಥಾನನು ನಾಲು ದಟ್ಟ ಕಾಡು ನಮ್ಮ ನಾಲು ಮೆಟ್ಲ ದೈವಲು ಬನ್ನಾಗ ಸುರುಕಾದ ಮುಳದಾಯ ದೈವ ದಿಕ್ಕುಗೆ ಸಂಧಿ ಪ್ರಕಾರ ಮುಳದಾಯ ದೈವಕ್ಕೆ ಓಡಿ ಓಪುನ ಸತ್ಯಲು ನಿಕ್ಲು ಎಂಕಲು ಪಟಾಯಿ ಮುಣೆ ಮುಡೆ ಮೊನೆ ಪಾಡಿನ ದೈವಲು ಮುಡಾಯಿ ಮೊನೆ ಪಾಡಾಯ ಅಂಚಿತ್ತ ಸತ್ಯಲು ನಾಡ ಯಾನಿಗ್ಲೆ ದುಮ್ಮು ಪೋಯರ ಬುಡ್ಪೇನು ಅಂಚ ಬತ್ತಿನ ಸತ್ಯಲು ದಟ್ಟ ಕಾಡದ ನಡುಟು ಒಂಜಿ ಒಂಜಿ ಎಲ್ಲಿಯ ಆಚಾರ್ಯ ಕೊಟ್ಯ ಆಚಾರ್ಯ ಕಂಡ ವಿಶ್ವಕರ್ಮನ ಕರ್ಬದ ಕೊಟ್ಯ ಅವಳು ಮಾಣೂರು ಬ್ರಹ್ಮಸ್ಥಾನ ಬಂಡ ಮಾಣೂರು ನಾಗಬ್ರಹ್ಮೇರ ಬುಕ್ಕ ನಾಗದೇವರನ ಸಾನ್ನಿಧ್ಯ ಕೇಮೇರಿಗೆ. ತುಂಬುದ ಕಾಲಡು ಓಲ ಅಂದಿಜ್ಜಿ ರೋಡುಜ್ಜಿ ದಾಲಜ್ಜಿ ಇಂದು ನಮ್ಮ ಮಾತ ತೂಂದಿದ್ನ ಈ ಜಾಗ ಒಂಜಿ ಕಾಡದ ನಡುಟು ಎಲ್ಲಿ ಒಂಜಿ ಬೆಮ್ಮೆರ್ನ ಗುಡಿ ಇತ್ತು. ಇಂದು ಏರಪ್ಪ ನಮ್ಮ ಊರಿಗೆ ಬೈದಿ ಬಂಡದು ತುಯರೆ ಬಾರಿ ಆಗ ಒಂಜಿ ಕಾತುರ ಆತುರ ಪಂಡು ಕಾಡದ ನನ್ನಗ ಕಾಡದ ಏಡು ಏರು ತೂಕ ಬಂಡದು ಆಚಾರ್ಲು ನಿಲ್ಕು ತುಪ್ಪೇರಿಗೆ ದೈವಲು ನಾಗಬೆಮ್ಮೆಲ್ಲ ಬೆಮ್ಮೆನ ಸಾನ್ನಿಧ್ಯ ಸುತ್ತು ಕೈ ಮುಗಿದು ಸುತ್ತು ಬತ್ತದು ಪಿರತುನಾಗ ಆಚಾರ್ಯನ ಆಚಾರ್ಯ ನಿಲ್ಕು ತುಪ್ಪೇರು ಆಣ ಆಚಾರ್ಯನ ಮೇಲೆ ಆವೇಶ ಬರ್ತದೆ. ಶಾಸ್ತ್ರ ಕೊಟ್ಟು ಬೊಳ್ಳೆಗಾರಿ ಕೆಲೆ ಅದು ಕೆಲೆತದು ಒಂಜಿ ಬರಿಕೆ ಭಂಡಾರದಲ್ಲಿ ಅಂಚನೆ ಒರ್ಂಬ ಗುತ್ತದ ಮಾಡಲಾಗಿದ್ದು ಇಡೀ ಗ್ರಾಮನು ಪತ್ತೊಂದು ಅರ್ಧ ಕೋಣಾಜೆ ಬಂಡ ಆಸೆಗಳು ತೀರ್ತು ಮಾರಿಯಮ್ಮ ಅರ್ಧ ಕೋಣಾಜೆ ಅಂಚನೆ ಇಂಚಿಡ್ದು ಬೆಳ್ಮ ಗ್ರಾಮ ಬಂಡ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತೀರ್ಥ ಮಾಗಂದಾಡಿದ ಇಂಚಿ ಅರ್ಧ ಬೆಳ್ಮನ ಪತ್ತೊಂದು ಅಕಲ ಕೊಪ್ಪಾರಿಗೆ ದಟ್ಟಿದ್ದಿ ಒಂದು ಆ ನೆನ್ನ ಜನಕ್ಲೇನು ಪತ್ತೊಂದು ಬಾರಿ ಪೊರ್ಲುದ ಕಟ್ಟುಪಾಡು ನಡಪೊಂದು ಬೈದ ಸತ್ಯರು ಅವು ದಾಯ ಬಂಡೆ ಬಂಡ ಆ ಕಟ್ಟು ವರ್ಮ ಗುತ್ತು ಬಂಡ ಸುರ್ತು ವರ್ಮನೆ ಗುತ್ತದಾರು ಕನಕೂರು ವಿಶ್ವನಾಥ ಶೆಟ್ಟನ ಸುಪುತ್ರೆ ಪ್ರಕಾಶ್ ಶೆಟ್ಟರು. ನಮ್ಮ ಏತೋ ಸಮಿತಿ ಹೆಚ್ಚಿನ ಮಂತ್ರಲ್ಲ ದೈವದ ಕಟ್ಟುಪಾಡಿಗೆ ದೈವಲ ಲೆಪ್ಪುನ ಸುರುಕು ಹುಟ್ಟು ಗುತ್ತು ತಕ್ಲೇನು ಆ ಗುತ್ತುಡು ಒಂಜಿನೇ ಗುತ್ತು ದೈವಲ್ಲ ಒಂಜಿನೇ ಗುತ್ತು ನಮ್ಮ ಬೊಲ್ಮ ಗುತ್ತು.
ಸರಕಾರದ ಒಂಜಿ ಕಾನೂನುದ ಮಿತ್ತು ನಮ್ಮ ಮಾತ ಆ ಇಲ್ಲಲು ಕೆಲವಿಲ್ಲ ಇಟ್ಟು ನಾಶ ಆಪುಂಡು. ಸರಕಾರದ ಕಾನೂನು ಮಿತ್ತು ಕೆಲವಿಲ್ಲ, ಕೆಲವು ಕಟ್ಟುಪಾಡನ್ನು ಕಡತದು, ಕೆಲವು ಇಲ್ಲದ ಉಜ್ಜಲ್ಲು ಬೊಲ್ಲುಡು ಪೋಪುಂಡು. ಆಂಡ ಇತ್ತೆಗ್ಲ ಆ ಕಟ್ಟನು ನಮ್ಮ ಹಿರಿಯಾಕುಲು ಬಾರಿ ಬಂಗುಡು ಎಂಚ ನಮ್ಮ ಗ್ರಾಮ ದೇವದ ಕಟ್ಟುಪಾಡು ಬಂಡ ಮಾತ ಜಾತಿ ಮತ ಭೇದ ಇಜ್ಜಂದೆ ಮಾತ ಸಮಾಜದಗಳು ಒಂಜಿ ದೊಂಪದಟ್ಟು ಸೇರ್ಸಾದೆ ಆ ಕಟ್ಟನು ಇಡಮುಟ್ಟ ನಮಕ್ ಎದ್ದ ಬಂಗುಡು ಆ ನಮ್ಮ ಹಿರಿಯಾಕುಲು ಒರಿತೊಂದು ಬೈದೆ ಪನ್ಪುಣ ಅವು ಕಟ್ಟು ಸತ್ಯ. ಅವು ದಾಯ ಪನ್ಪೆ ಬಂಡ ಯಾನು ಬಾರಿ ಮುಟ್ಟೋಡು ಈ ದೈವನ್ನ ಕಟ್ಟುಪಾಡನು ತೂವೊಂದು ಬತ್ತಿನೇ ಬಾರಿ ಬಂಗೋಡು ತಿಲ್ಯ ಗಂಜಿ ಪರ್ದು ಈ ಕಟ್ಟನ ಇನ್ಮುಟ್ಟ ನಂಗೆ ಒರಿತಿದರ ಆ ನೆನ್ನ ಕಟ್ಟನ ಆಯ್ತ ಕೃಷಿನ ಎಂಚಲ ನಮ್ಮ ನಾಶ ಮಲ್ತ. ಆಂಡ ಈ ದೈವದ ಕಟ್ಟು ದಾದನ ಒಂಜಿ ಪೋಡಿಗೆದ ಮೆತ್ತು ಇನಿಮುಟ್ಟ ಒರಿಯೊಂದು ಬೈದಿನಿ. ದೈವಾರಾಧನೆ ಪಂಡ ಏಪಲ ಕೃಷಿಗೆ ಹೊಂದೊಂದಿತ್ತನ. ಇನಿ ನಮ್ಮ ಎದುರುಡೆ ತುಪ್ಪ ಈ ನಾಗಬೊಮ್ಮೆರ್ನ ಎದುರ್ದ ಕಂಡ ಕಂಬಳದ ಕಂಡ ದುಂಬುದಾಗಲು ಪನ್ಪುನಕ್ಕೆ ಎನ್ನಗ ಕಂಡ ಕೋರ್ದು ಮನದಾನಿ ಕಂಡೊಡು ನೀರುಂತೆರೆ ಪನ್ಪೆರೆ ಕೆಂಜಿ ಪುಣಿಪಾಡು ನೀರು ಆಜರೆ. ಆಂಡ ಏಳು ಜಿಲ್ಲೆದ ಹುಚ್ಚು ಸರ್ಪೆ ಈ ಕಂಬಳಡು ಐನ್ ರಾತ್ರಿ ಪಗಲಂಡ ಒಯ್ತದ ಬಿಡು ಪುಣಿಗೆ. ಇಂದು ಮಾತ ಹಿರಿಯಾಕುಲು ನಮ್ಮನ್ನು ದಟ್ಟ ಕಾಡು ಈ ನಾಗಬೊಮ್ಮೆರ್ನ ಸಾನ್ನಿಧ್ಯ ಇತ್ತು ನೋಡೋಣ. ಅಂಚನೆ ಐತ ಬಲವಾಗಡು ನೆಲೆಯೂರಿನಂಚಿನ ನಮ್ಮ ಅರಸು ಪೈಂದೋಸ್ನ ಹೊಸಭೂತ ಬಂಟ ದೈವರು.
ಹಿತಾ ಆರ್ ಶೆಟ್ಟಿ ಪ್ರಾರ್ಥಿಸಿದ್ರು. ಜೀರ್ಣೋದ್ಧಾರ ಸಮಿತಿ ಗೌರವಾಧ್ಯಕ್ಷ ಸುರೇಶ್ ಶೆಟ್ಟಿ ಕಕ್ಕಿಮಜಲು ಸ್ವಾಗತಿಸಿದ್ರು. ನವೀನ್ ಚಂದ್ರ ವಂದಿಸಿದ್ರು.